ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವ ಉತ್ತರ ಕನ್ನಡ ಜಿಲ್ಲೆಯ ಜೊಯ್ಡಾ ತಾಲೂಕಿನಲ್ಲಿರುವ ಶ್ರೀ ಗೌಳಾದೇವಿಯ ಜಾತ್ರೆಯನ್ನು ಹಾಗೆ ದೇವಸ್ಥಾನವನ್ನು ನೋಡಿಕೊಂಡು ಬರೋಣ. ಈಗ ಸೆಟಲೈಟ್ ಮೂಲಕ ನೀವು ವೀಕ್ಷಣೆ ಮಾಡ್ತಾ ಇದ್ದೀರಿ. ಈ ಡಿಗ್ಗಿ ಅನ್ನೋ ಒಂದು ಗ್ರಾಮದ ಹತ್ತಿರ ಈ ದೇವಸ್ಥಾನ ಬರುತ್ತೆ. ಏನು ಈ ಹುತ್ತಿನ ಆಕಾರದಲ್ಲಿ ಏನಿದೆ ಅಲ್ವಾ, ಇದನ್ನೇ ಶ್ರೀ ಗೌಳಾದೇವಿ ಅಂತ ಅಲ್ಲಿ ಪೂಜಿಸ್ತಾರೆ. ಇದು ಹೋಳಿ ಹಬ್ಬದ ಸಂದರ್ಭದಲ್ಲಿ ಈ ಜಾತ್ರೆ ಆಗುತ್ತೆ. ಇಲ್ಲಿ ವಿಶೇಷ ಏನು ಅಂತಂದರೆ, ಬೇರೆ ಸಂದರ್ಭದಲ್ಲಿ ಇಲ್ಲಿ ಯಾರೂ ಕೂಡ ಇರೋದಿಲ್ಲ. ಸ್ವಾಭಾವಿಕವಾಗಿ ಇಡೀ ರಾತ್ರಿಯೆಲ್ಲ ಜಾತ್ರೆ ನಡೆಯುತ್ತೆ ಇಲ್ಲಿ. ಸುತ್ತಿನ ಗ್ರಾಮಸ್ಥರು ಹಾಗೆ ಗೋವಾ, ಮಹಾರಾಷ್ಟ್ರದಿಂದಲೂ ಕೂಡ ಇಲ್ಲಿ ಜಾತ್ರೆಗೆ ಬರ್ತಾರೆ. ಇಡೀ ರಾತ್ರಿಯೆಲ್ಲ ಜಾತ್ರೆ ನಡೀತಾ ಇರುತ್ತೆ. ತುಂಬ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನವಿದೆ. ಹಾಗೆ ಇದಕ್ಕೆ ಹೋಗ್ತಕ್ಕಂಥ ರಸ್ತೆ ಹೇಗಿದೆ ಅಂದರೆ ತುಂಬ ಕಚ್ಚಾ ರಸ್ತೆ ಇದೆ. ಇಲ್ಲಿ ಯಾವುದೇ ಟ್ರೈನ್ಗಳ ಸೌಲಭ್ಯಗಳಾಗಲಿ ಬಸ್ಸಿನ ಸೌಲಭ್ಯಗಳಾಗಲಿ ಇರೋದಿಲ್ಲ. ಸಿಂಪಲ್ ಆಗಿರ್ತಕ್ಕಂಥ ರಸ್ತೆ, ನಿಮ್ಮ ಸ್ವಂತ ವೆಹಿಕಲಲ್ಲಿ ಹೋಗಬೇಕು. ಈಗ ನೋಡ್ತಕ್ಕಂಥ ದೃಶ್ಯ ಇದೆಯಲ್ಲ, ಇದು ಅದಕ್ಕಿಂತ ಪೂರ್ವದಲ್ಲಿ ಬರ್ತಕ್ಕಂಥ ಒಂದು ದೇವಸ್ಥಾನ ಗೌಳಾದೇವಿ ಅಂತ. ಫಸ್ಟ್ ಇಲ್ಲಿ ಹೋಗ್ಬಿಟ್ಟು ನೆಕ್ಸ್ಟು ಅಲ್ಲಿ ನೆಕ್ಸ್ಟ್ ಗೌಳಾದೇವಿ ಹೋಗ್ತಾರೆ. ಈ ನೋಡ್ತಾ ಇದ್ದಿರಲ್ವ ಈ ದೃಶ್ಯ. ಬಹಳ ಮಧ್ಯದ ಕಾಡಿನಲ್ಲಿದೆ. ಯಾಕೆ ಅಂತಂದರೆ ಈ ಕರ್ನಾಟಕ ರಾಜ್ಯದಲ್ಲಿ ಅತಿ ವಿಸ್ತಾರವಾದ ತಾಲೂಕು ಎಂಬ ಹೆಸರು ಪಡೆದಿರತಕ್ಕಂಥ ಈ ಜೊಯ್ಡಾ ತಾಲೂಕಿದೆಯಲ್ಲ, ಇದು ಅತಿ ವಿಸ್ತಾರವಾಗಿರ್ತಕ್ಕಂಥ ತಾಲೂಕು ನಮ್ಮ ಕರ್ನಾಟಕದಲ್ಲಿ. ಹಾಗೆ 87% ಅರಣ್ಯವನ್ನು ಹೊಂದಿದೆ. ಈ ಒಂದು ಅರಣ್ಯದ ಮಧ್ಯದಲ್ಲಿ ಇಲ್ಲೇನಾಗುತ್ತೆ ಅಂದರೆ ಇಷ್ಟು ದೊಡ್ಡ ಪ್ರಮಾಣದ ಜಾತ್ರೆ ಆಗುತ್ತೆ. ನೀವು ನೋಡ್ಬೋದು, ವಾಹನಗಳನ್ನು ಅಲ್ಲಿ ವೀಕ್ಷಣೆ ಮಾಡ್ಬೋದು. ಅಷ್ಟೊಂದು ಜನ ನೀವು ಇಮೇಜ್ ಮಾಡೋಕ್ಕಾಗಲ್ಲ, ಅಷ್ಟು ಜನ ಇಲ್ಲಿ ಏನು ಮಾಡ್ತಾರೆ ಅಂದರೆ ಸೇರ್ತಾರೆ. ಬಟ್ ಜಾತ್ರೆ ಹೇಗಿರುತ್ತೆ ಅಂದರೆ ಇಡೀ ರಾತ್ರಿಯೆಲ್ಲ ಜಾತ್ರೆ ಇರುತ್ತೆ. ಇಡೀ ರಾತ್ರಿಯೆಲ್ಲ ಜಾತ್ರೆ ಇರುತ್ತೆ. ಬಟ್ ಸ್ವಂತ ವೆಹಿಕಲಲ್ಲೇ ಇಲ್ಲಿ ಹೋಗಬೇಕಾಗತ್ತೆ, ಇಲ್ಲ ಒಂದು ವೆಹಿಕಲನ್ನು ಮಾಡ್ಕೊಂಡು ಹೋಗಬೇಕಾಗತ್ತೆ. ಮತ್ತು ಜಾತ್ರೆಯೂ ಕೂಡ ಭಾಳ ಚಿಕ್ಕದಿರೋದಿಲ್ಲ, ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ನಡೆಯುತ್ತೆ ಇಲ್ಲಿ. ಹಾಗೆ ಪ್ರಸಾದದ ವ್ಯವಸ್ಥೆಯೂ ಕೂಡ ಇರುತ್ತೆ ಹೋಗಿರ್ತಕ್ಕಂಥ ಭಕ್ತಾದಿಗಳಿಗೆ. ಇಲ್ಲಿ ಸಾಮಾನ್ಯವಾಗಿ ಗೋವಾ ರಾಜ್ಯದಿಂದ, ಹಾಗೆ ಮಹಾರಾಷ್ಟ್ರದ ರಾಜ್ಯದಿಂದ, ಹಾಗೆ ಕರ್ನಾಟಕದಿಂದ ಇಲ್ಲಿ ಏನಾಗ್ತಾರೆ ಅಂತಂದರೆ ಈ ಜಾತ್ರೆಗೆ ಹೋಗ್ತಾರೆ. ಈ ಜೊಯ್ಡಾ ಅನ್ನೋ ತಾಲೂಕು ತುಂಬ ವಿಸ್ಮಯವಾಗಿರ್ತಕ್ಕಂಥವುಗಳನ್ನು ಒಳಗೊಂಡಿದೆ. ಇಲ್ಲಿ ಅನೇಕ ಜಲಪಾತಗಳಿವೆ, ಹಾಗೆ ಕೆನಾಪಿ ವಾಕ್ ಇದೆ. ಈ ಜಾತ್ರೆ ಏನು ನಡೆಯುತ್ತಲ್ಲ, ಇದು ಎಲ್ಲಿದೆ ಅಂತಂದರೆ ಸ್ಥಳ, ನೀವು ದೂದ್ ಸಾಗರನ ಕೇಳಿರ್ಬೋದು ಹೆಸರನ್ನು. ಈ ದೂದ್ ಸಾಗರನ ಮೇಲ್ಭಾಗದಲ್ಲಿ ಏನು ಟಾಪ್ ಬರುತ್ತಲ್ಲ, ಆ ಟಾಪಲ್ಲಿ ಈ ಜಾತ್ರೆ ನಡೆಯುತ್ತೆ. ನೀವು ಚೆನ್ನೈ ಎಕ್ಸ್ಪ್ರೆಸ್ ಫಿಲ್ಮಲ್ಲಿ ನೋಡಿರ್ಬೋದು, ಹಾಗೆ ಮೈನಾ, ಕನ್ನಡದ ಮೈನಾ ಫಿಲ್ಮಲ್ಲಿ ಕೂಡ ನೀವು ನೋಡಿರ್ತೀರಿ. ಅದೇನು ದೂದ್ ಸಾಗರ ಇದೆಯಲ್ಲ, ಆ ದೂದ್ ಸಾಗರ ಮೇಲ್ಭಾಗದಲ್ಲಿ ವಾಸ್ಟ್ ಆಗಿರ್ತಕ್ಕಂಥ ಒಂದು ಪ್ರದೇಶ ಇದೆ. ಅಲ್ಲೇನಾಗುತ್ತೆ ಅಂದರೆ ಈ ಜಾತ್ರೆ ನಡೆಯುತ್ತೆ. ಇಡೀ ರಾತ್ರಿ ತುಂಬ ಜಾತ್ರೆ ನಡೆಯುತ್ತೆ.
ನೀವು ಜಾತ್ರೆಗೆ ಹೋಗೋ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ರಸ್ತೆಯನ್ನು ನೋಡಿದರೆ ಇದು ಅಷ್ಟೇನು ದೊಡ್ಡ ಪ್ರಮಾಣದ ಜಾತ್ರೆ ಅಲ್ಲ ಅನ್ನಿಸ್ಬೋದು. ಬಟ್ ನೀವು ಅಲ್ಲಿ ಹೋದ ನಂತರ ಗೊತ್ತಾಗುತ್ತೆ ಅಷ್ಟೊಂದು ಜನ ಸೇರಿದ್ದಾರೆ ಈ ಒಂದು ಸ್ಥಳದಲ್ಲಿ ಅಂತ. ಹಾಗೆ ಆ ತಾಯಿಯ ಮಹಿಮೆಯು ಕೂಡ ಆಗಿದೆ. ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ವ್ಯವಸ್ಥೆ ಇರುತ್ತೆ. ಆ ದೇವಸ್ಥಾನ ಪಕ್ಕದಲ್ಲಿ ಒಂದು ಕೊಳನೂ ಇದೆ. ದೇವರ ವೀಕ್ಷಣೆಗಾಗಿ ಈ ರೀತಿಯಾಗಿ ಸರತಿ ಸಾಲಿನಲ್ಲಿ ಹೋಗಬೇಕಾಗತ್ತೆ. ಅಷ್ಟೊಂದು ಜನ ಇರ್ತಾರೆ. ಇದು ದೇವಸ್ಥಾನ, ನೀವೇನು ವೀಕ್ಷಣೆ ಮಾಡ್ತಾ ಇದ್ದಿಲ್ಲ, ಇದು ದೇವಸ್ಥಾನ ಎಂಟ್ರೆನ್ಸ್ ಇರ್ತಕ್ಕಂಥದ್ದು. ಪಕ್ಕದಲ್ಲಿ ಚಿಕ್ಕ ಪುಟ್ಟ ದೇವಸ್ಥಾನಗಳಿರ್ತಾವೆ. ಹಾಗೆ ಇಡೀ ರಾತ್ರಿ ನಾಟಕಗಳು, ವಿವಿಧ ಕಾರ್ಯಕ್ರಮಗಳು ಕೂಡ ಇರ್ತಾವೆ. ಇದು ದೇವಸ್ಥಾನದ ಮೇಲ್ಭಾಗ. ಹೀಗೆ ವಿಭಿನ್ನ ರೀತಿಯಾಗಿರ್ತಕ್ಕಂಥ ಅಲ್ಲಿ ದಾಸ್ತಾನು ಮಳಿಗೆಗಳು ಅಂತಂದರೆ ಈ ಭಕ್ತಾದಿಗಳಿಗಾಗಲಿ ಜಾತ್ರೆಗೆ ಬಂದಿರೋರಿಗಾಗಲಿ ಅವಶ್ಯಕವಾಗಿ ಏನೇನು ಬೇಕಲ್ವ, ಸೊ ಆ ರೀತಿಯಾಗಿರ್ತಕ್ಕಂಥ ಇಲ್ಲಿ ಅಂಗಡಿಗಳನ್ನು ಕೂಡ ಹಾಕಿರ್ತಾರೆ. ದೊಡ್ಡ ಪ್ರಮಾಣದಲ್ಲೇ ಜಾತ್ರೆ ನಡೀತಾ ಇರುತ್ತೆ. ಹೀಗೆ ಬಟ್ಟೆ ಅಂಗಡಿಗಳು ಕೂಡ ಹಾಕಿರ್ತಾರೆ ಅಲ್ಲಿ. ಇದು ಒಂದೇ ದಿನ, ಒಂದು ಹಗಲು ಮತ್ತು ಒಂದು ರಾತ್ರಿ ದಿನ ಮಾತ್ರ ಈ ಜಾತ್ರೆ ನಡೀತೈತೆ ಅಂದರೂ ಕೂಡ ಈ ಜಾತ್ರೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ವಿಶೇಷತೆಯನ್ನು ಹೊಂದಿದೆ. ಯಾಕೆ ಅಂತಂದರೆ ಈ ಕಾಡಿನ ಮಧ್ಯದಲ್ಲಿ ಇದು ಪಶ್ಚಿಮ ಘಟ್ಟ ಏನು ಸಹ್ಯಾದ್ರಿ ಅಂತ ಹೇಳ್ತೀವಲ್ವ, ಕರ್ನಾಟಕದಲ್ಲಿ ಅತಿ ವಿಸ್ತಾರವಾಗಿರ್ತಕ್ಕಂಥ ಈ ಜೊಯ್ಡಾ ತಾಲೂಕು ಕರ್ನಾಟಕದಲ್ಲಿ ಅತಿ ಹೆಚ್ಚು 87% ಅರಣ್ಯ ಹೊಂದಿದ ಒಂದು ಸ್ಥಳದ ಮಧ್ಯದಲ್ಲಿ ಇಷ್ಟೊಂದು ಜನ ಸೇರಿ ಆ ಜಾತ್ರೆಯನ್ನು ಮಾಡ್ತಾರೆ ಅಂದರೆ ಆ ತಾಯಿಯ ಮಹಿಮೆ ಹೇಗಿರುತ್ತೆ ಅಂತ ನೀವು ತಿಳ್ಕೊಳ್ಬೋದು. ನಿಮಗೂ ಕೂಡ ಒಂದು ಸಾರಿ ಅವಕಾಶ ಸಿಕ್ಕರೆ ಈ ಜಾತ್ರೆಗೆ ಹೋಗಿ ತಾಯಿಯ ದರ್ಶನವನ್ನು ಕೂಡ ಪಡಿಬೋದು. ಈ ದಾಂಡೇಲಿ ನಗರದಿಂದ ಯಾರಾದರೂ ಹೋಗೋದಿದ್ದರೆ ಜಗ್ಗಲ್ಬೇಟ್ ಗ್ರಾಮದ ನಂತರ ನಾವು ಕೆಸರ್ಲಾಕ್ ರೂಟಿಗೆ ಹೋಗ್ಬಿಟ್ಟು ಕೆಸರ್ಲಾಕ್ದಿಂದ ನಾವು ಬಜಾರ್ ಕೋನಂಗ್ ಅಂತ ಹೋದರೆ ಈ ಜಾತ್ರೆಗೆ ಹೋಗಲಿಕ್ಕೆ ಅವಕಾಶ ಇರುತ್ತೆ. ಬಿಟ್ಟರೆ ನೀವು ಹುಬ್ಬಳ್ಳಿ ಕಡೆಯಿಂದ ಬಂದರೆ ರಾಮನಗರ, ಜೊಯ್ಡಾ ತಾಲೂಕಿನಲ್ಲಿರ್ತಕ್ಕಂಥ ರಾಮನಗರ, ನಾವೇನು ಹೇಳ್ತೀವಲ್ಲ, ಒಂದು ರೋಡು ಬೆಳಗಾವಿ ಹೋಗುತ್ತೆ, ಒಂದು ಕಾರವಾರ, ಒಂದು ಹುಬ್ಬಳ್ಳಿ, ಒಂದು ಗೋವಾ ರಸ್ತೆ ಹೋಗ್ತಕ್ಕಂಥ ಏನೊಂದು ಬಂಚಿದೆ ಅಲ್ವಾ ರಾಮನಗರ, ಅಲ್ಲಿಂದನೂ ಕೂಡ ನೀವು ಈ ಜಾತ್ರೆಗೆ ಹೋಗ್ಬೋದು. ಇದು ದೇವಸ್ಥಾನ ಪಕ್ಕದಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಮೂರ್ತಿಗಳು.
ಈ ಜಾತ್ರೆ ಕಾಡಿನ ಮಧ್ಯದಲ್ಲಿ ನಡೆದರೂ ಕೂಡ ಇಲ್ಲಿ ಅನೇಕ ವ್ಯಾಪಾರ ಮಳಿಗೆಗಳನ್ನು ಹಾಕಿರ್ತಾರೆ. ನಾನು ಹೆಚ್ಚಾಗಿ ಈ ವಿಡಿಯೋದಲ್ಲಿ ದೇವಸ್ಥಾನವನ್ನು ಹೆಚ್ಚಾಗಿ ಕವರ್ ಮಾಡಿದ್ದೀನಿ. ಬಟ್ ವ್ಯಾಪಾರ ಮಳಿಗೆಗಳು ಕೂಡ ವಿಭಿನ್ನ ರೀತಿಯಾಗಿ ಬಟ್ಟೆ ಅಂಗಡಿಗಳಿರ್ಬೋದು, ಪಾತ್ರೆಗಳ ಅಂಗಡಿಗಳಿರ್ಬೋದು, ಹೀಗೆ ವಿಭಿನ್ನ ಮಳಿಗೆಗಳನ್ನು ಅಲ್ಲಿ ಹಾಕಿರ್ತಾರೆ. ಹಾಗೆ ಈ ಸ್ಥಳಕ್ಕೆ ಕುಂಬಾರವಾಡದಿಂದ ಹಾಗೆ ಗೋವಾದಿಂದ ಬರಲಿಕ್ಕೂ ಕೂಡ ಅವಕಾಶ ಇರುತ್ತೆ. ಆ ಕಡೆಯೂ ಕೂಡ ಒಂದು ಮಾರ್ಗ ಇದೆ. ಇದು ಈ ಡಿಗ್ಗಿ ಘಾಟ್ ಅಂತ ಏನು ಹೇಳ್ತೀವಲ್ವ, ಇದು ಕಾಳಿ ನದಿಯ ಒಂದು ಉಗಮ ಸ್ಥಳ ಡಿಗ್ಗಿ ಘಾಟ್. ಆ ಡಿಗ್ಗಿ ಘಾಟಲ್ಲಿ, ಜೋಯಿಡಾ ತಾಲೂಕಿನ ಡಿಗ್ಗಿ ಘಾಟಲ್ಲಿ ಕಾಳಿ ನದಿ ಉಗಮವಾಗಿರೋದು. ಅದು ಕಾರವಾರ ಮತ್ತು ಸದಾಶಿವಗಡದ ಹತ್ತಿರ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಅದಕ್ಕೆ ಸೂಪಾ ಡ್ಯಾಮನ್ನು ಕಟ್ಟಿದ್ದಾರೆ. ಕರ್ನಾಟಕದಲ್ಲಿ ಅತಿ ಎತ್ತರವಾದ ಅಣೆಕಟ್ಟೆ ಅಂತ ಏನು ಹೇಳ್ತೀವಲ್ವ, 101 ಮೀಟ್ರ್ ಇದೆ. ಆ 101 ಮೀಟರ್ ಸೂಪಾ ಡ್ಯಾಮನ್ನು ಕಾಳಿ ನದಿಗೆ ಕಟ್ಟಿದ್ದಾರೆ. ಆ ಕಾಳಿ ನದಿ ಉಗಮವಾಗಿರುವುದು ಈ ದೇವಸ್ಥಾನದ ಪಕ್ಕದಲ್ಲಿ ಡಿಗ್ಗಿ ಘಾಟ್ ಅನ್ನೋ ಒಂದು ಸ್ಥಳದಲ್ಲಿ. ಹೀಗಾಗಿ ಆ ಸ್ಥಳವು ಕೂಡ ಭಾಳ ಪವಿತ್ರವಾಗಿರ್ತಕ್ಕಂಥ ಒಂದು ಸ್ಥಳವಾಗಿದೆ. ಭಕ್ತಾದಿಗಳು ಹೆಚ್ಚಾಗಿರೋದ್ರಿಂದ ಸರತಿ ಸಾಲಿನಲ್ಲಿ ನಿಂತು ಭಕ್ತಾದಿಗಳು ದೇವಿಯ ದರ್ಶನವನ್ನು ಪಡಿಬೇಕಾಗತ್ತೆ. ಇದು ಕಾಡಿನ ಮಧ್ಯದಲ್ಲಿದ್ದರೂ ಕೂಡ ಇಲ್ಲಿ ಸೇರ್ತಕ್ಕಂಥ ಸಂಖ್ಯೆ, ಜನರ ಸಂಖ್ಯೆ ಏನಾಗಿರುತ್ತೆ ಅಂದರೆ ಹೆಚ್ಚಾಗಿರುತ್ತೆ. ಹೀಗಾಗಿ ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡೆಯಬೇಕಾಗತ್ತೆ. ಇದು ಒಂದು ಹುತ್ತಿನ ಆಕಾರದಲ್ಲಿರ್ತಕ್ಕಂಥ ದೇವಿಯ ಮೂರ್ತಿ. ಇದನ್ನೇ ಶ್ರೀ ಗೌಳಾದೇವಿ ಅಂತ ಪೂಜಿಸ್ತಾರೆ. ಜಾತ್ರಾ ಸಂದರ್ಭದಲ್ಲಿ ಈ ಸ್ಥಳಕ್ಕೆ ಯಾರು ಬೇಕಾದರೂ ಕೂಡ ಭೇಟಿಯನ್ನು ಕೊಡ್ಬೋದು. ಇದು ಕಾಡಿನ ಮಧ್ಯದಲ್ಲಿದ್ದರೂ ಕೂಡ ಆ ಜಾತ್ರೆಯ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಇಲ್ಲಿ ಸೇರೋದ್ರಿಂದ ಯಾವುದೇ ತೊಂದರೆ ಆಗೋದಿಲ್ಲ. ಬೇರೆ ಸಂದರ್ಭದಲ್ಲಿ ಒಬ್ಬರು ಇಬ್ಬರು ಹೋಗೋತಕ್ಕಂಥ ಒಂದು ಸ್ಥಳ ಅಲ್ಲ ಇದು. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಿ ಕೂಡ ಹೋಗ್ಬೋದು. ಜಾತ್ರಾ ಸಂದರ್ಭದಲ್ಲಿ ನೀವು ಕೂಡ ಈ ದೇವಿಯ ದರ್ಶನವನ್ನು ಪಡೆದು ಆ ದೇವಿಯ ಆಶೀರ್ವಾದವನ್ನು ಪಡೀರಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. Thank you, bye.